Hi, welcome to my channel. ಹೇಗಿದ್ದೀರೆಲ್ಲರೂ? ನಾನು ಅಂಬಿಕಾ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ, ಇವತ್ತು ಒಂದು ಕೆಂಪು ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಗಿಡದಿಂದ ಕಿತ್ಕೊಂಡು ಬಂದಿದ್ದದು, ಊರಿಗೆ ಹೋಗಿದ್ವಿ, ಹೊಲದಲ್ಲಿ ಕುಯ್ಕೊಂಡು ಬಂದಿರೋದು. ಸಕ್ಕತ್ತಾಗಿದೆ. ನೋಡಿದ್ರೇ ಹಸಿರದ ಕೆಂಪಗಿರೋ ಮೆಣಸಿನ್ಕಾಯಿ ಹಾಗೆ ಹಸಿದೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಬಟ್ ನಮ್ಮ ಸೈಡೆಲ್ಲ ಇದನ್ನು ಚಟ್ನಿ ತುಂಬ ಚೆನ್ನಾಗಿ ಮಾಡ್ತಾರೆ. ಬನ್ನಿ ಹೇಗೆ ಅಂತ ನೋಡ್ಕೊಂಡು ಬರೋಣ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ, ಮುದ್ದೆಗೆ, ಇಡ್ಲಿ ದೋಸೆಗೆ ಸಕ್ಕತ್ತಾಗಿರುತ್ತೆ. ಹುಳಿ ಹುಳಿ, ಸಿಹಿ, ಖಾರ, ಸೂಪರ್ ಟೇಸ್ಟ್ ಇರುತ್ತೆ. ನೀವು ಒಂದ್ಸರಿ ಖಂಡಿತ ಟ್ರೈ ಮಾಡಿ. ಈವನ್ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರಂತೂ ಎಕ್ಸಲೆಂಟಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವಿಲ್ಲಿ ಹಸಿರು ಮೆಣಸಿನ್ಕಾಯಿಗಳನ್ನೆಲ್ಲ ನಾನು ತುಂಬೆಲ್ಲ ತೆಗೆದುಬಿಟ್ಟು ತೊಳೆದು ಬಟ್ಟೆಯಲ್ಲಿ ಒರೆಸಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ನುಣು ನುಣು ಅಂತ ಇದೆ. ಆಗಿರೋ ಹಸಿರು ಮೆಣಸಿನ್ಕಾಯಿಗಳನ್ನೆಲ್ಲ ನಾನು ಮುರ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅದು ಎಣ್ಣೆಲಿ ಹಾಕಿದರೆ ಪಟ್ಟಂತ ಸಿಡಿಯುತ್ತೆ, ಕಣ್ಣಿಗೆ ಮುಖಕ್ಕೆಲ್ಲ ಸಿಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ ಹಾಗೆ ರೆಡಿ ಮೆಣಸಿನ್ಕಾಯಿನೇ ಹಾಕಿದ್ರೆ. ಅದಕ್ಕೆ ಮಧ್ಯದಲ್ಲಿ ಒಂದು ಸರಿ ಹಿಂಗೆ ಮುರಿತಾ ಇದ್ದೀನಿ ಚಟ್ಟಂತ. ಆ ರೀತಿ ಪಟ್ಟಂತ ಮುರಿಯೋದ್ರಿಂದ ಚೆನ್ನಾಗಿರುತ್ತೆ. ಇಲ್ಲಿ ನಾನೊಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕೋ, ಎಣ್ಣೆ ಸ್ವಲ್ಪ ಹೇರಳವಾಗಿ ಹಾಕ್ಕೋಬೇಕಾಗುತ್ತೆ. ಯಾಕಂದರೆ ತುಂಬ ಖಾರ ಇರೋದ್ರಿಂದ ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಬೆಂದರೆ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಅಷ್ಟು ಮೆಣಸಿನ್ಕಾಯಿನೂ ಇದೇ ರೀತಿ ಮಧ್ಯದಲ್ಲಿ ಮುರಿದಿಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ. ಯಾವ ಒಂದು ಮೆಣಸಿನ್ಕಾಯಿನೂ ಬಿಡಬೇಡಿ. ಒಂದು ಮೆಣಸಿನ್ಕಾಯಿ ಇದ್ರೂ ನಾವು ಎಣ್ಣೆ ಅಲ್ಲಿ ಜಾಸ್ತಿ ಇರೋದ್ರಿಂದ ಪಟ್ಟಂತ ಹಾರಿ ಮುಖಕ್ಕೆ ಕಣ್ಣಿಗೆ ಸಿಡಿಯೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲದನ್ನು ಇವಾಗ ಎಣ್ಣೆಲಿ ಹಾಕ್ಕೊಂಡು ಉರಿನ ಸಿಮ್ಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಅದನ್ನು. ಹೇಗೆ ಅಂದರೆ ಅಷ್ಟು ಬಾಡಬೇಕು ಮೆಣಸಿನ್ಕಾಯಿ. ನಾನು ತೋರಿಸ್ತೀನಿ ಹೇಗೆ ಹುರಿಬೇಕು ಅಂತ. ಬಟ್ ಜೋರು ಉರಿ ಇಟ್ಟು ಕಪ್ಪು ಮಾಡಬಾರ್ದು, ಸ್ವಲ್ಪ ಕಹಿ ಬಂದುಬಿಡುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನವಾಗಿ ನೀಟಾಗಿ ಹುರ್ಕೋಬೇಕಾಗತ್ತೆ ಅದನ್ನು. ಹುರಿದು ಅದಕ್ಕೆ ಏನು ಬೇಕು ಇಂಗ್ರೀಡಿಯೆಂಟ್ಸ್, ಅದಕ್ಕೆ ಹಾಕಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ನಾನು ಇಲ್ಲಿ ಈ ಕಡೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ನಿಮಗೆ ಇವಾಗ ನಾನು ಮತ್ತೆ 5 ನಿಮಿಷ ಮತ್ತೆ ತೋರಿಸ್ತೀನಿ ನಾನು ಅದನ್ನು ಹೇಗೆ ಹುರಿತಾ ಇದ್ದೀನಿ ಅಂತ. ಯಾಕಂದರೆ ಸ್ವಲ್ಪ ವೀಡಿಯೋ ಲೆಂತಿ ಆಗ್ಬೋದು, ಸ್ವಲ್ಪ ಟೈಮು ತೊಗೊಳುತ್ತೆ. ಯಾಕೆಂದರೆ ಅದು pin to pin full ನಾನು ವೀಡಿಯೋನ ತೋರಿಸಿದ್ದೀನಿ, ಅದಕ್ಕೋಸ್ಕರ. ನೋಡಿ, ಈ ರೀತಿ ಇವಾಗ ಒಂದು 90% ಆಲ್ಮೋಸ್ಟ್ ಬೆಂದಿದೆ, ಅದು ಆಗಿದೆ. ಎಣ್ಣೆನೂ ಸೈಡಲ್ಲಿ ಬಿಟ್ಕೊಳ್ತಾ ಇದೆ, ಹಸಿರು ಮೆಣಸಿನ್ಕಾಯಿ ಬಣ್ಣನೂ ಕಳ್ಕೊಂಡಿದೆ. ಮತ್ತು ನೋಡಿ ಗೊತ್ತಾಗ್ತಾ ಇದೆ ಸಿಂಕ್ ಆಗಿದೆ ಅವೆಲ್ಲ. ನಾವು ಹಾಕಿದಾಗ ಎಷ್ಟೊಂದಿತ್ತಲ್ಲ, ಸ್ವಲ್ಪ ಕ್ವಾಂಟಿಟಿ ಕೂಡ ಕಡಿಮೆ ಆಗಿದಾವೆ ಅವು ಹುರಿದಾದ್ಮೇಲೆ. ಆವಾಗಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗೆ ಅಂದರೆ ನಾವು ಹಾಕಿರೋ ಅಷ್ಟಿರಲ್ಲ, ಕಡಿಮೆ ಆಗುತ್ತೆ. ನಾನು ಇವಾಗ ತೆಗೀತಾ ಇದ್ದೀನಿ ಹಸಿರು ಮೆಣಸಿನ್ಕಾಯಿನ, ಅದನ್ನು ಹಣ್ಣಾಗಿರೋದನ್ನೆಲ್ಲ.
ಎಣ್ಣೆಯಿಂದ ಅದನ್ನೆಲ್ಲ ನೀಟಾಗಿ ಶೋಧಿಸಿ ತೆಗಿತೀನಿ. ಅದು ಆರಬೇಕು. ನಾವು ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕಂದ್ರೆ ಮೆಣಸಿನ್ಕಾಯಿ ಆರಿರಬೇಕು. ನಾವು ಏನು ಇಂಗ್ರೀಡಿಯೆಂಟ್ಸ್ ಹುರ್ಕೋತಾ ಇದ್ದೀವಿ ಅದೆಲ್ಲದೂ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಮೇಲೆ ಒಂದು 5ರಿಂದ 6 ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಒಂದು 1/4 ಕೆ ಜಿಯಷ್ಟು ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಪ್ರಮಾಣನ ನಾವು ಜಾಸ್ತಿ ಹಾಕ್ಕೊಳ್ತಾ ಇದ್ದೀವಿ, ಯಾಕಂದರೆ ಇಲ್ಲಿ ನಾವು ಒಂದು ಡ್ರಾಪ್ ಕೂಡ ನಾವಿಲ್ಲೆಲ್ಲೂ ನೀರು ಹಾಕಲ್ಲ. ಅದಕ್ಕೋಸ್ಕರ ಅದೇ ಎಣ್ಣೆಗೆ ನಾನಿವಾಗ ನೀರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಕರ್ಬೇವು ಸಿಕ್ಕರೆ ನಿಮ್ಗೆ ಇನ್ನೂ ಚೆನ್ನಾಗಿ ಬರುತ್ತೆ, ಬಟ್ ನನಗೆ ಫ್ರೆಶ್ ಕರ್ಬೇವು ಸಿಗಲಿಲ್ಲ, ಸ್ವಲ್ಪ ಹಳೇದಿತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಮತ್ತು ಕ್ವಾಂಟಿಟಿನೂ ಸ್ವಲ್ಪ ನನ್ನ ಹತ್ರ ಅಲ್ಲಿ ಕಡಿಮೆ ಇರೋದ್ರಿಂದ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ಹೆಚ್ಚಾಗಿ ಹಾಕ್ಕೊಳ್ಳಿ ಕರಿಬೇವು, ಇನ್ನೂ ಒಂದು 2 ಕಡ್ಡಿ ಜಾಸ್ತಿನೇ ಹಾಕ್ಕೊಳ್ಳಿ. ಆಮೇಲೆ ಫ್ರೆಶ್ ಕರಿಬೇವನ್ನ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಚಟ್ನಿ, ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಚಟ್ನಿನ ಒಂದು 3 ತಿಂಗಳು ನೀವು ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಖಂಡಿತ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 3 ತಿಂಗಳು ಸ್ಟೋರ್ ಮಾಡ್ಬೋದು. ನೀವು ಈವನ್ ಆಚೆ ಇಟ್ಕೊತೀನಿ ಅಂದ್ರೂ ನಿಮಗೆ 15ರಿಂದ 20 ದಿವಸ ಅದು ಏನೂ ಆಗಲ್ಲ. ಯಾಕಂದರೆ ಅದನ್ನು ತುಂಬ ಚೆನ್ನಾಗಿ ನೀಟಾಗಿ ನಾವು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀವಿ, ಹುರಿದಿರೋದ್ರಿಂದ ಅದು ಏನೂ ಆಗಲ್ಲ ಆ ಕಾರಣಕ್ಕೆ. ಮತ್ತು ಎಲ್ಲೂ ನೀರು ಕೂಡ ನಾವು ಉಪಯೋಗಿಸ್ತಾ ಇಲ್ಲ, ಎಲ್ಲೂ ಯಾವುದೇ ಅಂಶ ಇಲ್ಲೆಲ್ಲೂ ಟಚ್ಚೇ ಆಗಿಲ್ಲ ಇದಕ್ಕೆ. ಅದಕ್ಕೋಸ್ಕರ ನೋಡಿ ಈರುಳ್ಳಿ ಕೂಡ ಅಷ್ಟೇ ಬಣ್ಣ ಎಲ್ಲ ಕಳ್ಕೊಂಡು ಹಿಂಗೆ ಒಂಥರ ಮುದುಡಬೇಕು, ಬಾಡಿ ಅಷ್ಟು ಆಗೋವರೆಗೂ ನಾವು ಹುರ್ಕೊಂಡು. ನಾನಿಲ್ಲಿ ಸ್ಟೌವಿಂದ ಇಳಿಸ್ಕೊಂಡಿದ್ದೀನಿ ಬಾಣಲಿನ, ತೋರಿಸ್ತೀನಿ ನೋಡಿ ನಿಮಗೆ ಕೆಳಗಡೆ. ನಾನು ಬಾಣಲಿನ ಕೆಳಗಡೆ ಇಳಿಸ್ಕೊಂಡ ಮೇಲೇ ನಾನು ನಿಮಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ಬಣ್ಣ ಕಳ್ಕೊಳ್ಳುತ್ತೆ ಅಂತ. ಮತ್ತು ಅದರಲ್ಲಿರೋ ಸ್ವಲ್ಪ ತೇವಾಂಶ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಅದೇ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಇದನ್ನು ಮಾಡ್ತಾಯಿದ್ದೀನಿ ಅಷ್ಟೇ, ಬೆರಸ್ಕೋತಾ ಇದ್ದೀನಿ ಅದರಲ್ಲಿ. ಬಟ್ ಸ್ಟವ್ ಮೇಲೆ ಇಲ್ಲ, ಅದು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಪೂರಾ ತಣ್ಣಗಾಗಲಿ, ಪೂರಾ ತಣ್ಣಗಾಗಿ ತಣದ ನಂತರನೇ ನಾವಿವಾಗ ಫಸ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಏನು ನಾವು ರುಬ್ಬಿದ್ದೀವಲ್ಲ ಆ ಮೆಣಸಿನ್ಕಾಯಿ ಅಷ್ಟನ್ನು ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಒಂದು, ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ನನಗೆ ಚಿಕ್ಕ ಬರುತ್ತಲ್ಲ ಕಪ್ಪು, ಅದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಹಿಡಿ, ನಮ್ಮ ಕೈಯಿಂದ ಒಂದು ಹಿಡಿ ಅಂದರೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಒಂದು ಹಿಡಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಪ್ರಮಾಣನೇ ಹೆಚ್ಚು ಹಾಕ್ಕೊಂಡಿದ್ದೀನಿ, ಯಾಕೆ ಅಂದರೆ ಫ್ಲೇವರು ಚೆನ್ನಾಗಿರುತ್ತೆ, ಡೈಜೆಷನ್ಗೂ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ. ಅದನ್ನು ಒಂದು ಸುತ್ತು ರುಬ್ಕೊಂಡು ಬಂದ ಮೇಲೇ ನಾನು ಇಲ್ಲಿ ಉಳಿದಿರೋ ಎಲ್ಲ ಇದೇನು ಮಿಶ್ರಣ ಇತ್ತಲ್ಲ ಬೇರೆದು ಹುರಿದಿಟ್ಕೊಂಡಿರೋದು ಅದನ್ನು ಹಾಕ್ಕೊಂಡು ಅದ್ರ ಜೊತೆನೇ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಉಪ್ಪು ಹಾಕ್ಕೊಳ್ತೀನಿ. ಹುಣಸೆಹಣ್ಣನ್ನು ಅಷ್ಟೇ ಯಾವ ಕಾರಣಕ್ಕೂ ಕಡಿಮೆ ಮಾಡಬೇಡಿ, ಅದು ಯಾಕಂದರೆ ಆ ಟೇಸ್ಟ್ ಕೊಡೋದೇ ಹುಣಸೆಹಣ್ಣು. ಒಂದು ಹಿಡಿ, ನಿಮ್ಮ ಕೈಯಿಂದ ಒಂದು ಹಿಡಿ ಅಂದರೆ ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದ ಹುಣಸೆಹಣ್ಣು ನೆನೆ ಹಾಕ್ಕೊಂಡು ಹಾಕ್ಕೊಳ್ಳಿ.
ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಲ್ಲೂ ನಾನು ನೀರು ಹಾಕ್ಕೊಂಡಿಲ್ಲ. ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹಿಂಗೆ ಗಾಜಿಂದ ಒಂದು ಜಾರಲ್ಲಿ ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿ ಈಡ ಬರುತ್ತೆ. ಎಲ್ಲೂ ಕೆಡಲ್ಲ, ಫಂಗಸ್ ಬರಲ್ಲ, ಹಾಳಾಗಲ್ಲ, ಏನೂ ಆಗಲ್ಲ. ನಾನು ಬಿಸಿ ಅನ್ನದ ಜೊತೆ ಹಾಕೊಂಡು ಕಲಸಿ ತೋರಿಸ್ತಾ ಇದ್ದೀನಿ, ಕಲ್ಸ್ಕೊಂಡು ತಿಂತಾಯಿದ್ದೀನಿ. ರೊಟ್ಟಿಗೆ ಹಾಕ್ಕೊಳ್ಳಿ, ಚಪಾತಿ, ಇಡ್ಲಿ, ದೋಸೆ ಯಾವುದಕ್ಕೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ವಾಹ್ ಅಂತೀರ. Okay, bye. Thank you for watching. Thank you.